ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ಈ ಒಂದು ಸಣ್ಣದಾದಂಥ ಏಂಜಲ್ ನಂಬರ್ ತುಂಬ ಪವರ್ಫುಲ್ ಏಂಜಲ್ ನಂಬರ್ ಅಂತಲೇ ಹೇಳ್ಬೋದು. ಮೇನಾಗಿ ಹೇಳಬೇಕು ಅಂದರೆ ಈ ನಂಬರಿಗೆ ಇರುವಂಥ ಶಕ್ತಿ ತುಂಬ ಪವರ್ಫುಲ್. ಯಾಕೆ ಅಂದರೆ ಇದು ಶುಕ್ರದೇವನಿಗೆ ಹಾಗೂ ಲಕ್ಷ್ಮೀ ತಾಯಿಗೆ ಸಂಬಂಧಪಟ್ಟಂಥ ಒಂದು ಏಂಜಲ್ ನಂಬರ್ ಅಂತಲೇ ಹೇಳ್ಬೋದು. ಈ ವಿಡಿಯೋಗೆ ಹೋಗುವ ಮುನ್ನ ನಿಮ್ಮವರೆಗೂ ಈ ವಿಡಿಯೋ ತಲುಪಿದ್ದೇ ಆಗಿದ್ದಲ್ಲಿ 1212 ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ 1212 ಅನ್ನೋದೇನೆ ಇವತ್ತಿನ ಏಂಜಲ್ ನಂಬರ್. ಯಾಕೆಂದರೆ 1212 ಅನ್ನುವಂಥ ನಂಬರಿಗೆ ತುಂಬ ಶಕ್ತಿ ಇರುತ್ತೆ. ನೀವು ಎಲ್ಲಾದರೂ ಬರೆಯೋದಾಗಲಿ, ನೀವು ಪದೇ ಪದೇ ಹೇಳೋ ರಿಪೀಟ್ ಮಾಡೋದಾಗಲಿ ಮಾಡೋದ್ರಿಂದ ತುಂಬಾ ನಿಮಗೆ ಪಾಸಿಟಿವ್ ಆಗಿರುವಂಥ ರಿಸಲ್ಟ್ ಸಿಗೋಕ್ಕೆ ಹೆಲ್ಪ್ ಆಗುತ್ತೆ. 12 12 ಅಂತ ರಿಪೀಟ್ ಮಾಡೋದಕ್ಕಿಂತ ಹೆಚ್ಚಾಗಿ ನೀವು 1212 ಅಂತ ಕೂಡ ನೀವು ಇದನ್ನು ರಿಪೀಟ್ ಮಾಡ್ಕೋಬಹುದು. ಯಾವುದೇ ಪ್ರಾಬ್ಲಮ್ ಇಲ್ಲ. 12 12 ಅಂತಾದರೂ ರಿಪೀಟ್ ಮಾಡ್ಬೋದು, ಇಲ್ಲಾಂದರೆ ನಾವು 1212 ಅಂತ ರಿಪೀಟ್ ಮಾಡ್ಬೋದು. ಯಾಕೆ ಈ ನಂಬರ್ ಇಷ್ಟೊಂದು ಪವರ್ಫುಲ್ ಆಗಿದೆ ಅಂತ ನೋಡೋದಾದರೆ, ಮೊದಲನೇದಾಗಿ 1 ಅನ್ನೋಂಥ ನಂಬರ್ನ ಸೂರ್ಯದೇವನಿಗೆ ಹೋಲಿಸಲಾಗಿದೆ. ಸೂರ್ಯದೇವ ಅಂತ ಹೇಳಿದ ತಕ್ಷಣವೇ ಪಾಸಿಟಿವ್ ಆಗಿರೋವಂಥ ರಿಸಲ್ಟು ಅಂತ ಆಟೋಮೆಟಿಕ್ಕಾಗಿ ನಮಗೆ ಗೊತ್ತಾಗುತ್ತೆ. ಹಾಗೆ ತುಂಬ ಪವರ್ಫುಲ್ ಆದಂಥ ರಿಸಲ್ಟ್ ಕೂಡ ನಮಗೆ ಸಿಗುತ್ತೆ. 2 ಅನ್ನುವಂಥ ನಂಬರ್ನ ಚಂದ್ರದೇವನಿಗೆ ಹೋಲಿಸಲಾಗಿದೆ. ಹಾಗಾಗಿ ಈ ಎರಡು ನಂಬರಿಗೆ ತುಂಬ ಶಕ್ತಿ ಇದೆ. ಈ ಎರಡು ನಂಬರ್ನ ಮತ್ತೆ ಇನ್ನೊಂದು ಸಾರಿ ರಿಪೀಟ್ ಮಾಡೋದ್ರಿಂದ ಅದ್ರ ಎಫೆಕ್ಟ್ ಏನಿದೆ ಅದು ಎರಡರಷ್ಟು ಜಾಸ್ತಿ ಆಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಇನ್ನು ಏಂಜಲ್ ನಂಬರ್ ಅಂತ ಹೇಳಿದ ತಕ್ಷಣವೇ ಎಷ್ಟೋ ಏಂಜಲ್ ನಂಬರ್ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಅದರಲ್ಲೆಲ್ಲ ಏನು ಹೇಳ್ತೀವಿ ನಾವು ಅಂದರೆ ಏಂಜಲ್ ನಂಬರ್ ಪ್ರಪಂಚಕ್ಕೆ ಕನೆಕ್ಟ್ ಆಗಿದೆ ಅನ್ನುವಂಥದ್ದು. ಇದು ಯಾರೋ ಪ್ರೂವ್ ಮಾಡೋದು ಬೇಕಾಗಿಲ್ಲ, ಇದು ಹಿಂಗೆ ಆಗುತ್ತೆ ಹಾಗೆ ಆಗುತ್ತೆ ಅಂತ. ಅದು ಅದರದ್ದೇ ಆಗಿರುವಂಥ ಶಕ್ತಿ ಹೊಂದಿರುವಂಥ ನಂಬರ್ಗಳು. ಹಾಗಾಗಿ ನಾವು ಏನು ಅಂತ ಮನಸ್ಸಲ್ಲಿ ಅಂದ್ಕೊಂಡು ನಾವು ಈ ನಂಬರನ್ನು ನಾವು ಬರೀತೀವೋ ಅದು ಎಲ್ಲಿ ಬರೀಬೇಕು, ಹೇಗೆ ಬರೀಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಈ ನಂಬರನ್ನು ನಾವು ರಿಪೀಟಾಗಿ ಬರೆಯೋದು ಹೇಳೋದು ಮಾಡಿದಾಗ ನಮ್ಮ ಆಸೆ ಏನಿದೆ, ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡು ನಾವು ಏನಕ್ಕೆ ಈ ನಂಬರನ್ನು ಬರೀತಿದ್ದೀವೋ ಆ ನಂಬರ್ ಪ್ರಪಂಚಕ್ಕೆ ತಿಳಿಸುತ್ತೆ. ನಮ್ಮ ಆಸೆ ಏನಿದೆ ಅನ್ನೋದನ್ನು ಯೂನಿವರ್ಸಿಗೆ ತಿಳಿಸ್ಕೊಡುತ್ತೆ. ಹಾಗಾಗಿ ನಮ್ಮ ಆಸೆ ಏನಿದೆ ಅದು ನೆರವೇರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಮೊದಲನೇದಾಗಿ ಬೇಕಾಗಿರುವಂಥದ್ದು ನಂಬಿಕೆ. ಪ್ರತಿಯೊಂದು ಕೆಲಸ ನಾವು ಮಾಡಬೇಕಾದ್ರೂ ಕೂಡ ನಂಬಿಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಏಂಜಲ್ ನಂಬರ್ ಅಂತಲೇ ಅಲ್ಲ, ಸ್ವಿಚ್ ವರ್ಡ್ ಇರ್ಬೋದು, ಮ್ಯಾನಿಫೆಸ್ಟೇಷನ್ ಇರ್ಬೋದು, ಯಾವುದೇ ಒಂದು ಮಂತ್ರ ಇರ್ಬೋದು. ಎಷ್ಟೋ ಮಂತ್ರಗಳಿಗೆ ತುಂಬಾ ಶಕ್ತಿ ಇದೆ. ಆದರೆ ನಾವು ಪ್ರಯೋಗ ಮಾಡುವಂಥ ರೀತಿ ಸರಿಯಾಗಿರಬೇಕಾಗುತ್ತೆ. ಎಷ್ಟೊಂದು ಸರಿ ನಾವು ಎಲ್ಲಿ ಮಂತ್ರ ನೋಡಿ ಅಂದರೆ ಎಲ್ಲ ಮಂತ್ರವನ್ನು ನಾವು ಹೇಳ್ಕೊಡೋಕ್ಕಾಗಲ್ಲ, ಎಲ್ಲ ಮಂತ್ರವನ್ನು ನಾವು ಹೇಳೋಕ್ಕೂ ಆಗೋದಿಲ್ಲ. ಅದು ಗುರುಗಳಿಂದನೇ ನಾವು ಕಲಿಬೇಕಾಗಿರುವಂಥದ್ದಿರುತ್ತೆ. ಹಾಗೆ ಕೆಲವೊಂದು ಮಂತ್ರಗಳನ್ನ ನಾವು ಏನು ಹೇಳ್ತೀವಿ, ನಾವು ಅದನ್ನು ರಿಪೀಟ್ ಮಾಡೋಕ್ಕೆ ಹೇಳ್ತೀವಿ, ಅದು ನಾವು ಭಕ್ತಿಯಿಂದ ಹಾಗೆ ನಂಬಿಕೆ ಇಟ್ಟು ನಾವು ಅದನ್ನು ಪ್ರಯೋಗ ಮಾಡಿಲ್ಲ ಅಂದರೆ ಅದಕ್ಕೆ ಫಲ ಸಿಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ನಂಬಿ ಅದನ್ನು ಮಾಡಿದಾಗ ಅದು ನಿಮ್ಮನ್ನು ಅಷ್ಟೇ ಟ್ರಸ್ಟಿಂದ ನಿಮಗೆ ಏನು ಆಸೆ ಇದೆ ಅದನ್ನು ನೆರವೇರಿಸ್ಕೊಡುವಂಥ ಒಂದು ಪ್ರೊಸೀಜರ್ ನಡೆಯುತ್ತೆ. ಹಾಗಾಗಿ ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನೀವು ಇದನ್ನು ಯಾವ ರೀತಿ ಬರಿಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ನೀವು ಗ್ರೀನ್ ಪೆನ್ ತಗೋಬೇಕು. ಗ್ರೀನ್ ಪೆನ್ ಎಲ್ಲ ಆಲ್ಮೋಸ್ಟ್ ಏಂಜಲ್ ನಂಬರ್ಗೂ ನಾನು ಹೇಳಿದ್ದೀನಿ ಗ್ರೀನ್ ಪೆನ್ನಲ್ಲೇ ಬರೀರಿ ಅಂತ. ತೀರಾ ನಿಮ್ಮ ಹತ್ರ ಗ್ರೀನ್ ಪೆನ್ ಇಲ್ಲ ಅಂದರೆ ನೀವು ಬ್ಲೂ ಪೆನ್ ಯೂಸ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ಆದಷ್ಟು ಗ್ರೀನ್ ಪೆನ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಇನ್ನು ನೀವು ಬರಿಬೇಕಾಗಿರುವಂಥ ಜಾಗ ಬಂದು ನಿಮ್ಮ ಉಂಗುರ ಬೆರಳು ಏನಿದೆ ಅಲ್ಲಿ ಉಂಗುರ ಬೆರಳ ಮೇಲೇ ನೀವು ಇದನ್ನು ಬರಿಬೇಕಾಗತ್ತೆ. ಅದು ಉದ್ದಕ್ಕಾದರೂ ಬರಿಬೋದು, ಅಡ್ಡಡ್ಡಾದರೂ ಬರಿಬೋದು, ಯಾವ ಥರ ಆದರೂ ಬರಿಬೋದು. ಆದರೆ 1 2 1 2 ಅಂತ ರಿಪೀಟ್ ಮಾಡಿ ನೀವು ಬರಿಬೇಕಾಗುತ್ತೆ. ಮತ್ತು ಪದೇ ಪದೇ ಅದನ್ನು ರಿಪೀಟ್ ಅಂದರೆ ನೀವು ಇನ್ನೊಂಚೂರು ಡಾರ್ಕಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಮತ್ತೆ ಅದ್ರ ಮೇಲೆ ಬರೆಯೋ ಹಾಗಿಲ್ಲ. ಬರೆಯುವಾಗಲೇ ಒಂಚೂರು ಪ್ರೆಷರ್ ಕೊಟ್ಟು 1 2 1 2 ಅಂತ ಬರೀಬೋದು ನೀವು. ಮತ್ತು ಅದ್ರ ಮೇಲೆ ತಿದ್ದಿದಾಗ ಅದು ನಂಬರ್ ಕ್ಯಾಲ್ಕುಲೇಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಒಂದೇ ಸರಿ 1 2 1 2 ಅಂತ ಬರಿಬೇಕಾಗುತ್ತೆ. ಈ 1 2 1 2 ಅನ್ನು ನಾವು ಆ್ಯಡ್ ಮಾಡಿದಾಗ ಅಂತ 1 + 2 + 1 + 2 + ಅಂತ ಈ ರೀತಿ ನೀವು ಆ್ಯಡ್ ಮಾಡಿದಾಗ ನಮಗೆ ಸಿಗುವಂಥ ಸಂಖ್ಯೆ 6. 6 ಅನ್ನುವಂಥ ಸಂಖ್ಯೆ ಶುಕ್ರದೇವನಿಗೆ ಹಾಗೂ ಲಕ್ಷ್ಮೀ ತಾಯಿಗೆ ಸಂಬಂಧಪಟ್ಟಂಥ ನಂಬರು. ಶುಕ್ರ ಅಂತಲೇ ಹೇಳಿದರೆ ನಮಗೆ ದುಡ್ಡು, ಲಕ್ಸುರಿ ಈ ರೀತಿಯಾದಂಥ ಹಲವಾರು ವಿಷಯಗಳು ನೆನಪಾಗುತ್ತಲ್ಲ, ಶುಕ್ರದೇವನಿಗೆ ಹೊಂದಿರುವಂಥದ್ದು. ಇನ್ನು ಲಕ್ಷ್ಮೀ ತಾಯಿ ಅಂದರೆ ಹೇಳೋದೇ ಬೇಡ, ಲಕ್ಷ್ಮೀ ತಾಯಿ 6 ನಂಬರಿಗೆ ಸಂಬಂಧಪಟ್ಟಿದೆ. ಹಾಗಾಗಿ ಈ ಎರಡು ಸಂಖ್ಯೆ ಅಂದರೆ ಶುಕ್ರದೇವನ ಸಂಖ್ಯೆ ಹಾಗೂ ಲಕ್ಷ್ಮೀ ತಾಯಿಯ ಸಂಖ್ಯೆಯನ್ನು ನಾವು ಆ್ಯಡ್ ಮಾಡಿದಾಗ ನಮಗೆ 12 ಅನ್ನುವಂಥ ಸಂಖ್ಯೆ ಸಿಗ್ತಾ ಇದೆ. ಹಾಗಾಗಿ ಈ 12 ಅನ್ನುವಂಥ ಸಂಖ್ಯೆಗೆ ತುಂಬಾ ಶಕ್ತಿ ಇದೆ. ಅದನ್ನು ಮತ್ತೆ ನಾವು ರಿಪೀಟ್ ಮಾಡಿ 1 2 1 2 ಅಂದರೆ 12 12 ಅಂತ ರಿಪೀಟ್ ಮಾಡಿ ಬರೀತಾ ಇರೋದು. ಇನ್ನು ಇದು ಯಾವ ಟೈಮಲ್ಲಿ ಬರೀಬೇಕು, ಪೀರಿಯಡ್ಸ್ ಆದಾಗ ಬರೀಬೋದಾ, ಈ ರೀತಿ ಎಲ್ಲ ಕೇಳಿದರೆ ಯಾವುದೇ ಆದಂಥ ರೆಸ್ಟ್ರಿಕ್ಷನ್ಸ್ ಇಲ್ಲ ಇದಕ್ಕೆ. ನೀವು ಯಾವಾಗ ಬೇಕಾದರೂ ಇದನ್ನು ಬರೀಬೋದು. ನೀವು ಬೆಳಗ್ಗೆ ಆದರೂ ಬರಿಬೋದು, ಮಧ್ಯಾಹ್ನ ಆದರೂ, ನಿಮಗೆ ಯಾವಾಗ ನೆನಪಾಗುತ್ತೋ ನೀವು ಆವಾಗ ಬರಿಬೋದು. ಇನ್ನು ಇದು ಎಷ್ಟು ದಿನ ಅಂತ ಹೇಳೋದಾದರೆ, ನೀವು ಒಂದು ವಿಷಯವನ್ನು ಮನಸ್ಸಲ್ಲಿ ಅಂದ್ಕೊಂಡು ನೀವು ಮಾಡ್ತಿದ್ದೀರ ಅಂದ್ಕೊಳ್ಳಿ. ಅದು ಈಗ ದುಡ್ಡಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಇಲ್ಲ ನೀವು ಜಾಬ್ ಸಂಬಂಧಪಟ್ಟಿದ್ದಿರ್ಬೋದು, ಮದುವೆ, ಮಕ್ಕಳು, ಈ ರೀತಿ ಏನೊಂದು ವಿಷಯ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡು ಒಂದೇ ಒಂದು ವಿಷಯ ಯಾವುದಾದ್ರೂ ಸ್ಟ್ರಾಂಗ್ ಆಗಿ ನಡೀಲೇಬೇಕು ಅಂತ ಮೈಂಡಲ್ಲಿ ಅಂದ್ಕೊಂಡು ನಂತರ ಈ ನಂಬರನ್ನು ನೀವು ಬೆರಳಲ್ಲಿ ಬರೀರಿ. ಇದನ್ನು ದಿನಾ ಕಂಟಿನ್ಯೂಸ್ ಆಗಿ ಬರೀ, ಒಂದು ಅರ್ಧ ಗಂಟೆ ನಿಮ್ಮ ಕೈಯಿಂದ ಹೋಗಬಾರ್ದು, ಆ ರೀತಿ ಸ್ವಲ್ಪ ಪ್ರೆಸ್ ಮಾಡಿ ಬರೀರಿ, ರಿಪೀಟ್ ಮಾಡಿ ಬರಿಬೇಡಿ. ಪ್ರೆಸ್ ಮಾಡಿ ಬರೆದು ಅದನ್ನು ಕೈಯಲ್ಲೇ ಇರೋಕ್ಕೆ ಬಿಟ್ಬಿಡಿ. ನೀವು ಪದೇ ಪದೇ ಅದನ್ನು ನೋಡ್ತೀರಾ ಅಂದರೆ ಒಳ್ಳೆಯದು, ನೋಡಿಲ್ಲ ಅಂದರೂ ಏನೂ ಪ್ರಾಬ್ಲಮ್ ಇಲ್ಲ, ಅದು ಕೈಯಲ್ಲೇ ಇರೋಕ್ಕೆ ಬಿಟ್ಬಿಡಿ. ನೆಕ್ಸ್ಟ್ ದಿನ ಬರೀತೀರಾ. ನೀವು ಎಷ್ಟು ದಿನ ಇದನ್ನು ಬರೆದ ಮೇಲೆ ನೀವು ಅಂದ್ಕೊಂಡಿರುವಂಥ ವಿಷಯ ನೆರವೇರುತ್ತೆ, ಅದಾದಮೇಲೆ ನೀವು ಅದನ್ನು ಒಂದು ವಾರವರೆಗೂ ಸ್ಟಾಪ್ ಮಾಡ್ಕೋಬೋದು. ನಂತರ ನಿಮ್ಗೆ ಇನ್ನೊಂದು ವಿಶ್ ನೀವು ಬರಿಬೇಕು ಅಂದರೆ, ಇನ್ನೊಂದು ಆಸೆನ ನೀವು ಬರಿತೀನಿ ಅನ್ನೋದಾದರೆ ಮತ್ತೆ ನೀವು ಒಂದು ವಾರ ಆದಮೇಲೆ ಇದನ್ನು ಸ್ಟಾರ್ಟ್ ಮಾಡ್ಬೋದು. ಒಂದು ಯಾವುದೇ ಒಂದು ಏಂಜಲ್ ನಂಬರೇ ಆಗಲಿ, ಯಾವುದೇ ಒಂದು ಸ್ವಿಚ್ ವರ್ಡ್ ಆಗಲಿ ನೀವು ಬರೀಬೇಕಾದ್ರೆ ಆ ಒಂದು ಕೆಲಸ ನೆರವೇರಿದ ನಂತರ ನೀವು ಒಂದು ವಾರ ಬ್ರೇಕ್ನ ಕೊಡಬೇಕಾಗುತ್ತೆ. ಅಂದರೆ ಒಂದು ವಾರ ಬಿಟ್ಟು ಮತ್ತೆ ಇನ್ನೊಂದು ಆಸೆ ಏನಿದೆ ಅದನ್ನು ಬರೀಬೇಕು. ಕೆಲವರು ಹೇಳ್ತಾರೆ 3 ದಿನ ಬರೆದ ತಕ್ಷಣ ನೆರವೇರಿತು, ನಾಳೆಯಿಂದ ನಾನು ಇನ್ನೊಂದು ಬರೀಲ್ಲ, ಆ ರೀತಿ ಮಾಡಬಾರ್ದು. 3 ದಿನದಲ್ಲಿ ನೆರವೇರಿದ್ರು ಕೂಡ ನೀವೇನು ಮಾಡಬೇಕು, ಒಂದು ವಾರ ಆದಮೇಲೆ ಮತ್ತೆ ಇನ್ನೊಂದು ವಿಷಯ ಏನಿದೆ ಅದನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಆ ಒಂದು ಟೈಮ್ ಏನಿದೆ ರಿಲ್ಯಾಕ್ಸ್ಗೆ ಆ ಟೈಮ್ನ ನೀವು ಕೊಡಲೇಬೇಕಾಗುತ್ತೆ. ಅದಾದಮೇಲೆ ಇನ್ನೊಂದು ವಿಷಯ ಏನು ಆಸೆ ಇದೆ ನೀವು ಅದನ್ನು ನೀವು ಕಂಟಿನ್ಯೂ ಮಾಡ್ಕೊಂಡು ಬರ್ಕೊಂಡು ಹೋಗ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಪವರ್ ಜಾಸ್ತಿ ಇರುತ್ತೆ. ಯಾಕಂದರೆ ನಿಮಗೆ ಅದು ಟಯರ್ಡ್ ಅಂತ ಹೇಳ್ತೀವಿ ನಾವು, ಸ್ವಲ್ಪ ಸುಸ್ತಾಗಿರೋ ಥರ ನಿಮಗೆ ಒಂದು ಬರೆದು ಅದು ಕೆಲವರಿಗೆ 3 ದಿನಕ್ಕಾಗುತ್ತೆ, ಇನ್ನು ಕೆಲವರಿಗೆ 1 ಮಂತ್ವರೆಗೂ ಎಳ್ಕೊಂಡು ಹೋಗುತ್ತೆ. ಯಾಕಂದರೆ ಅದು ದೊಡ್ಡ ದೊಡ್ಡ ವಿಷಯಗಳಿರುತ್ತೆ, ಈ ರೀತಿ ಆಗುವಂಥ ಸಮಸ್ಯೆಗಳಿರುತ್ತೆ. ಕೆಲವ್ರಿಗೆ ಏನಾಗುತ್ತೆ, ವರ್ಕೇ ಆಗಲ್ಲ ಅಂತ ಬಂದು ಹೇಳ್ತಾರೆ. ಸೊ ಅಲ್ಲಿ ಬೇರೆ ಏನೋ ಸಮಸ್ಯೆ ಆಗಿದೆ ಅಂತ ಅರ್ಥ. ಮೇ ಬಿ ಅವರು ನಂಬಿಕೆ ಇಟ್ಟು ಬರೆದಿರಲ್ಲ, ಟ್ರಯಲ್ ಮಾಡೋಣ ಅಂತ ಬರೆದಿರ್ತಾರೆ, ಇಲ್ಲ ಫಸ್ಟೇ ಅಂದ್ಕೊಳ್ತಿದ್ದು ನಡೆಯುತ್ತೋ ಇಲ್ಲವೋ ಅನ್ನೋಂಥ ಮನಸ್ಥಿತಿಯಲ್ಲಿ ಬರೆದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಏಂಜಲ್ ನಂಬರ್ಗಳು ನಮಗೆ ವರ್ಕ್ ಆಗಲ್ಲ. ಹಾಗಾಗಿ ನಿಮಗೆ ಮನಸ್ಸಲ್ಲಿ ಇದು ನಡೆಯುತ್ತೋ ಇಲ್ವೋ ಅನ್ನೋಂಥ ಆಸೆ ಇದ್ದರೆ ಬರೆಯೋಕ್ಕೆ ಹೋಗಬೇಡಿ. ಇನ್ನು ದುಡ್ಡಿನ ವಿಷಯ ಹೇಳಿದಾಗ ಕೆಲವರು ಹೇಳ್ತಾರೆ, ನಾವು ಮನೆಯಲ್ಲೇ ಕೂತ್ಕೊಂಡು ಏಂಜಲ್ ನಂಬರ್ ಬರೆದ್ರೆ ಸಾಕಾ ಅಂತ. ಆ ಒಂದು ದಡ್ಡತನ ನಿಮಗೆ ಮಾಡಬೇಕು ಅನಿಸಿದರೆ ನೀವು ಮಾಡ್ಬೋದು. ಇದು ಕಷ್ಟಪಡೋರಿಗೆ ಮಾತ್ರನೇ, ಅಂದರೆ ನಿಮಗೆ ಎಷ್ಟೇ ಕಷ್ಟಪಟ್ಟಿದ್ರೂ ಇದೊಂದು ವಿಷಯ ನಡೀತಿಲ್ಲ ಅನ್ನುವಾಗ ತಾನೇ ನಾವು ಈ ರೀತಿಯಾದಂಥ ಏನಾದರೂ ಒಂದು ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳೋಕೆ ಹೋಗೋದು. ನಮಗೆ ಆ ರೀತಿ ಪ್ರಾಬ್ಲಮ್ಸೇ ಇಲ್ಲ ಅಂದಮೇಲೆ ನಾವು ಯಾಕೆ ಮಾಡಬೇಕು ಅಲ್ವಾ? ಎಲ್ಲ ಆರಾಮಾಗಿ ನಡೀತಿದೆ ಅಂದರೆ ನಡೀಲಿ ಬಿಡು, ಮನೇಲೇ ಕೂತ್ಕೊಂಡು ನಮಗೆ ದುಡ್ಡು ಬರ್ತಿದೆ ಅಂದಮೇಲೆ ಯಾಕೆ ಇದನ್ನೆಲ್ಲ ಟ್ರೈ ಮಾಡಬೇಕು ಅಲ್ವಾ? ನಾವು ಎಷ್ಟೇ ದುಡಿದ್ರೂ ನಮ್ಮ ಮನೆಗೆ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಿದೆ, ಇಲ್ಲ ದುಡಿತಿರೋದು ಸಾಕಾಗ್ತಿಲ್ಲ, ನನಗೊಂದು ಹೈಯರ್ ಪೊಸಿಷನ್ ಬೇಕು, ಇಲ್ಲ ನನಗೆ ಇನ್ನೊಂಚೂರು ಸ್ಯಾಲ್ರಿ ಇನ್ಕ್ರಿಮೆಂಟ್ ಬೇಕು, ಇಲ್ಲ ಒಂದು ಒಳ್ಳೆ ಕಡೆ ಕೆಲಸ ಬೇಕು, ಈ ರೀತಿ ಆಗಿರುವಂಥ ಆಸೆಗಳಿರಬೇಕಾದ್ರೆ ಅದು ಯಾವಾಗ ನೆರವೇರಲ್ಲ. ನಮ್ಮ ಪ್ರಯತ್ನ ಆದಮೇಲೆ ಯಾವಾಗ ಇದು ನೆರವೇರಲ್ಲ ಆವಾಗ ತಾನೇ ನಾವು ಈ ರೀತಿ ಮಾಡ್ಕೊಳ್ಳೋದು. ಹಾಗಾಗಿ ಆ ಒಂದು ಸಿಚುವೇಷನಲ್ಲಿ ನೀವು ತುಂಬ ನಂಬಿಕೆ ಇಟ್ಟು ಇದನ್ನು ಮಾಡಿದರೆ ಖಂಡಿತ ನಿಮ್ಮ ಆಸೆ ಏನಿದೆ ಅದು ನೆರವೇರುತ್ತೆ. ಮನಸ್ಸಲ್ಲಿ ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ಇಟ್ಕೊಂಡು ನೀವು ಮಾಡಿ, ನೀವೇನು ಅಂದ್ಕೊಂಡಿದ್ರೋ ಅದು ಖಂಡಿತ ನೆರವೇರುತ್ತೆ. ಎಲ್ಲರ ಆಸೆನೂ ವಾರಾಹಿ ತಾಯಿ ನೆರವೇರಿಸಲಿ ಅಂತ ತಾಯಿಯಲ್ಲಿ ಬೇಡ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.